ಕ್ಯಾನ್ಸರ್ ಹಬ್ ಆಗ್ತಾ ಇದೆಯಾ tungabhadraa ಅಚ್ಚುಕಟ್ಟು ಅನ್ನೋದೊಂದು ಪ್ರಶ್ನೆ. ಕೃಷಿ ವಿಜ್ಞಾನಿಗಳಿಂದ ಆತಂಕದ ವಿಷಯ ಇದೀಗ ಬಯಲಿಗೆ ಬರ್ತಾ ಇದೆ. ಕೊಪ್ಪಳ, ಬಳ್ಳಾರಿ, ವಿಜಯನಗರ, ರಾಯಚೂರಿನಲ್ಲೂ ಕ್ಯಾನ್ಸರ್ ಹೆಚ್ಚಾಗ್ತಾ ಇದೆ. ಕ್ಯಾನ್ಸರ್ ಹೆಚ್ಚಳಕ್ಕೆ ಅತಿಯಾದ ಯೂರಿಯಾ ಬಳಕೆನೇ ಕಾರಣ ಅಂತ ತಜ್ಞರು ಹೇಳ್ತಾ ಇದ್ದಾರೆ. ಈ ಬೆಳೆಗಳಿಗೆ ಯೂರಿಯಾ ಹೆಚ್ಚಾದ್ರೆ ಆರೋಗ್ಯದ ಮೇಲೆ ಅದು ದುಷ್ಪರಿಣಾಮ ಬೀರುತ್ತೆ ಅನ್ನೋದನ್ನು ವರದಿ ಹೇಳ್ತಾ ಇರೋದು. ಕೊಪ್ಪಳದ ಜಿಲ್ಲಾ ಕೃಷಿ ವಿಸ್ತರಣಾ ಅಧಿಕಾರಿ ಡಾಕ್ಟರ್ ರವಿ ಹೇಳಿಕೆ ಕೊಟ್ಟಿದ್ದಾರೆ. ಯೂರಿಯಾ ಹೆಚ್ಚಾಗಿ ಬಳಕೆಯಿಂದ ನೈಟ್ರೇಟ್ ಅಂಶ ಹೆಚ್ಚಳ ಇರುತ್ತೆ. ತರಕಾರಿ, ಹಣ್ಣುಗಳು ಹಾಗೆಯೇ ಧಾನ್ಯಗಳಲ್ಲಿ ನೈಟ್ರೇಟ್ ಅಂಶ ಹೆಚ್ಚಳ ಆಗತ್ತೆ. ಇದರಿಂದ ವಾಂತಿ, ತಲೆನೋವು, ಅಜೀರ್ಣ, ಕ್ಯಾನ್ಸರ್ ಉಲ್ಬಣ ಆಗತ್ತೆ. ಸಣ್ಣ ಮಕ್ಕಳಿಗೆ ಬ್ಲೂ ಬೇಬಿ ಸಿಂಡ್ರೋಮ್ ಸಮಸ್ಯೆ ಹೆಚ್ಚಾಗತ್ತೆ. ಕೊಪ್ಪಳದ ಜಿಲ್ಲಾ ಕೃಷಿ ವಿಸ್ತವ ವಿಸ್ತರಣಾ ಅಧಿಕಾರಿ ಡಾಕ್ಟರ್ ರವಿ ಹೇಳಿಕೆ ಕೊಟ್ಟಿದ್ದಾರೆ. ರೈತರು ತಿಪ್ಪೆ ಗೊಬ್ಬರ, ಸಗಣಿ ಗೊಬ್ಬರ ಬಳಸಬೇಕು ಅಂತ ಇದೇ ಸಂದರ್ಭದಲ್ಲಿ ಸಲಹೆ ಕೊಟ್ಟಿದ್ದಾರೆ. ಯೂರಿಯಾ ಕಡಿಮೆ ಬಳಕೆಗೆ ಕೃಷಿ ವಿಜ್ಞಾನ ಅಧಿಕಾರಿಗಳು ಸಲಹೆ ಕೊಟ್ಟಿರೋದು.
ಕಾಲಕ್ರಮೇಣ ನೈಟ್ರೋಸೋಮಾನಸ್ ಆಗಿ ಪರಿವರ್ತನೆಗೊಂಡ್ಬಿಟ್ಟು ಕ್ಯಾನ್ಸರ್ ಅವರಿಗೆ ನಮಸ್ಕಾರ. ಇವತ್ತಿನ ದಿವಸ ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲಿ ಯೂರಿಯಾ ಬಗ್ಗೆ ಹೆಚ್ಚಿನ ಒಂದು ತೊಂದರೆ ಉಂಟಾಗ್ತಾ ಇದೆ ರೈತರಿಗೆ ಅಂತಕ್ಕಂಥದ್ದು ತಮಗೆಲ್ಲರಿಗೂ ಕೂಡ ಗೊತ್ತಿರುವಂಥ ವಿಷಯ. ಬಹಳಷ್ಟು ಜನ ರೈತರು ಹೆಚ್ಚು ಹೆಚ್ಚಾಗಿ ಯೂರಿಯಾ ಗೊಬ್ಬರವನ್ನು ಉಪಯೋಗವನ್ನು ಮಾಡ್ತಾ ಇದ್ದಾರೆ. ಹೆಚ್ಚು ಶಿಫಾರಸಿಗಿಂತ ಯೂರಿಯಾ ಗೊಬ್ಬರವನ್ನು ಹೆಚ್ಚಾಗಿ ಬಳಸೋದ್ರಿಂದ ಆ ಒಂದು ಯೂರಿಯಾ ಹೆಚ್ಚಾಗಿ ಬಳಸಿದಾಗ ಬೆಳೀತಕ್ಕಂಥ ತರಕಾರಿ ಬೆಳೆ ಆಗಿರ್ಬೋದು, ಹಣ್ಣುಗಳಾಗಿರ್ಬೋದು ಅಥವಾ ಧಾನ್ಯಗಳಾಗಿರ್ಬೋದು, ಅವುಗಳಲ್ಲಿ ನೈಟ್ರೇಟ್ ಹಾಗೂ ನೈಟ್ರೇಟ್ ಪದಾರ್ಥಗಳು ಅಂತ ಹೆಚ್ಚಾಗಿರ್ತವೆ. ಇವು ದೀರ್ಘಾವಧಿ ಕಾಲದಲ್ಲಿ ಬಳಸಿದ್ದೇ ಆದರೆ ಮಾನವನಿಗೆ ಒಂದು ವಿಷಕಾರಿಯಾಗಿ ಒಂದು ಹೊಟ್ಟೆ ನೋವು ಬರ್ತಕ್ಕಂಥದ್ದು ಅಥವಾ ವಾಂತಿ ಆಗ್ತಕ್ಕಂಥದ್ದು ಅಥವಾ ಒಂದು ಅಜೀರ್ಣ ಆಗ್ತಕ್ಕಂಥದ್ದನ್ನ ನಾವು ಬಹಳಷ್ಟು ಕಡೆ ನೋಡ್ತಾ ಇದ್ದೀವಿ. ಇದರಲ್ಲಿ ಮುಖ್ಯವಾಗಿ ಆಹಾರದಲ್ಲಿ ನೈಟ್ರೇಟ್ಗಳು ಹೆಚ್ಚಾಗಿರೋದ್ರಿಂದ ಅವು ಕಾಲಕ್ರಮೇಣ ನೈಟ್ರೋಸೋಮಾನಸ್ ಆಗಿ ಪರಿವರ್ತನೆಗೊಂಡ್ಬಿಟ್ಟು ಕ್ಯಾನ್ಸರ್ ಕಾರಕದಂತಹ ಕೆಲವು ರೋಗಗಳು ಬರ್ತಕ್ಕಂಥ ಸಂದರ್ಭ ಇರುತ್ತೆ. ಕೆಲವೊಂದು ಚಿಕ್ಕ ಮಕ್ಕಳಲ್ಲಿ ನಾವು ಬ್ಲೂ ಬೇಬಿ ಸಿಂಡ್ರಮ್ ಅಂತ ಹೇಳ್ಬಿಟ್ಟು ನಾವು ಕಾಣ್ತಾ ಇದ್ದೀವಿ. ಇದು ರಕ್ತದಲ್ಲಿ ಆಮ್ಲಜನಕ ಮಟ್ಟವನ್ನು ಕಡಿಮೆ ಮಾಡಿಬಿಟ್ಟು ಯೂರಿಯಾ ಭೂಮಿಯಿಂದ ನೆಲದ ನೀರಿಗೆ ಅಥವಾ ಒಂದು ನದಿ ಕೆರೆಗಳಿಗೆ ಆರಿದ ಆರಿದ ಆಯ್ದಾಗ ಕುಡಿಯುವ ನೀರಿನಲ್ಲಿಯೂ ಕೂಡ ನೈಟ್ರೇಟ್ ಮಟ್ಟ ಹೆಚ್ಚಾಗ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ದೀವಿ. ಇದು ಮಾನವನ ಆರೋಗ್ಯದ ಮೇಲೆ ಬಹಳಷ್ಟು ಪರಿಣಾಮವನ್ನು ಬೀಳ್ತಾ ಇದೆ. ಇತ್ತೀಚಿನ ದಿನಗಳಲ್ಲಿ ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲಿ ಅನೇಕ ಜಿಲ್ಲೆಗಳಲ್ಲಿ ಎರಡರಿಂದ ಮೂರು ಪಟ್ಟು ಯೂರಿಯಾವನ್ನು ಹೆಚ್ಚು ಹೆಚ್ಚಾಗಿ ನಮ್ಮ.
ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ನಾಗರಾಜ್. ನಾಗರಾಜ್, ಒಂದು ಆಘಾತಕಾರಿ ವಿಚಾರವನ್ನ ಇಲ್ಲಿ ತಿಳಿಸಲಾಗ್ತಾ ಇದೆ. ನಿಜವಾಗ್ಲೂ ಯೂರಿಯಾ ಬಳಸೋದ್ರಿಂದ ಕ್ಯಾನ್ಸರ್ ಈ ಥರ ಸಮಸ್ಯೆಗಳು ಹೆಚ್ಚಾಗತ್ತೆ ಅಂತ ಅಂದರೆ ಇದಕ್ಕೆ ಸಂಬಂಧಪಟ್ಟಂತೆಯೇ ಸ್ವಲ್ಪ ಸೀರಿಯಸ್ ಆಗಿ ಯೋಚಿಸಬೇಕಾಗತ್ತೆ, ಅಧ್ಯಯನಗಳು ಕೂಡ ನಡಿಬೇಕಾಗತ್ತೆ. ಸೊ ಏನು ಹೇಳ್ತಾರೆ ಇದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳು, ತಜ್ಞರು, ರೈತರಿಗೆ ಯಾವ ಥರದ ಆತಂಕ ಎದುರಾಗಿದೆ ಈಗ ಸದ್ಯ ಅಂತ?
ನೀತಿ ಖಂಡಿತವಾಗ್ಲೂ ಕೂಡ ಇದೀಗ ರಾಜ್ಯಾದ್ಯಂತ ಯೂರಿಯಾ ಏನಾರ ಸಮಸ್ಯೆ ಅತಿ ಹೆಚ್ಚು ಕಾಡ್ತಾ ಇದೆ. ಯೂರಿಯಾ ರಸಗೊಬ್ಬರ ಸಲುವಾಗಿ ರೈತರು ಪ್ರತಿಯೊಂದು ರಸಗೊಬ್ಬರದ ಒಂದು ಮಾರಾಟ ಮಳಿಗೆ, ಅದ್ರ ಜೊತೆಗೆ ಕೆಲವೊಂದಿಷ್ಟು ಟ್ರೇಡಿಂಗ್ ಕಂಪನಿ ಮುಂದೆ ಹೋಗಿ ಸರತಿ ಸಾಲಿನಲ್ಲಿ ನಿಂತ್ಕೊಂಡು ನಮಗೆ ಯೂರಿಯಾ ಗೊಬ್ಬರನೇ ಬೇಕು, ಯೂರಿಯಾ ಗೊಬ್ಬರ ಹಾಕಿದ್ರೆ ಬೆಳೆ ಚೆನ್ನಾಗಿ ಬರುತ್ತೆ ಅನ್ನೋ ನಿಟ್ಟಿನಲ್ಲಿ ರೈತರು ಬಹಳಷ್ಟು ಇದೀಗ ಮುಗಿ ಬೀಳ್ತಾರೆ ರಸಗೊಬ್ಬರ ಸಲುವಾಗಿ, ಅದು ಯೂರಿಯಾ ರಸಗೊಬ್ಬರ ಸಲುವಾಗಿ ಮುಗಿ ಬೀಳ್ತಿರೋದು. ಆದ್ರೆ ಇದರ ಬೆನ್ನಲ್ಲೇ ಇದೀಗ ಸ್ವತಃ ಕೃಷಿ ವಿಸ್ತರಣಾ ಕೇಂದ್ರದ ಅಧಿಕಾರಿಗಳ ಹೇಳಿಕೆ ನೀಡಿರುತ್ತದ್ದು, ಆ ಅಧಿಕಾರಿಗಳ ಹೇಳಿಕೆ ನಿಜವಾಗ್ಲೂ ಕೂಡ ಮತ್ತು ಅವರ ಏನು ಒಂದು ವರದಿ ಇರುವಂತದ್ದು ಅದು ಬಹಳಷ್ಟು ರೈತರಿಗೆ ಸೇರಿದಂತೆ ಸಾರ್ವಜನಿಕರಿಗೆ ಆತಂಕ ಕಾರಣವಾಗಿರುತ್ತದ್ದು. ಅತಿ ಹೆಚ್ಚಾಗಿ ಯೂರಿಯಾನ ಬಳಸೋದ್ರಿಂದ ಜಮೀನು ನಾಶವಾಗುತ್ತೆ. ಅದ್ರ ಜೊತೆಗೆ ಏನಂದ್ರೆ ಆ ಏನು ಆ ಯೂರಿಯಾದಿಂದ ಬಳದ ಏನ್ ಬೆಳೆದಂತ ಬೆಳೆ ನಾವು ಅದೇ ಅದೇನಾದ್ರು ಜಾಸ್ತಿ ಅದನ್ನು ತರಕಾರಿ ಇರ್ಬೋದು, ಬೇರೆ ಕೆಲವೊಂದಿಷ್ಟು ಬೆಳೆಗಳನ್ನ ನಾವು ಅದನ್ನೇ ಸೇವಿಸ್ತಾ ಹೋದ್ರೆ ಖಂಡಿತಲ್ಲೂ ಕೂಡ ದೀರ್ಘಾವಧಿಯಾಗಿ ಬಹಳಷ್ಟು ರೋಗಗಳು ಉಲ್ಬಣವಾಗುತ್ತೆ. ಅದ್ರ ಜೊತೆಗೆ ಏನಂದ್ರೆ ಕ್ಯಾನ್ಸರ್ ಅಂತ ಮಾರಕ ರೋಗ ಸ್ವತಃ ಏನಂದ್ರೆ ಯೂರಿಯಾದಿಂದ ಬರುತ್ತೆ ಅನ್ನುವ ನಿಟ್ಟಿನಲ್ಲಿ ಅಧಿಕಾರಿಗಳು ಹೇಳಿಕೆ ನೀಡಿರುತ್ತದ್ದು. ಏನು ಹಂತ ಹಂತವಾಗಿ ಯೂರಿಯಾ ಗೊಬ್ಬರವನ್ನ ನಾವು ಬಳಸ್ಬೇಕು, ಓಕೆ, ಯೂರಿಯಾ ಫಸಲು ಬೇಕಂತಂದ್ರೆ ಯೂರಿಯಾ ಗೊಬ್ಬರ ಬಳಸ್ಬೇಕು. ಆದ್ರೆ ಅತಿ ಹೆಚ್ಚಾಗಿ ರೈತರು ಬಳಸ್ತಾ ಇದಾರೆ. ಒಂದು ಎಕರೆಗೆ ಏನಿಲ್ಲ ಅಂದ್ರೆ ಯೂರಿಯಾ ಗೊಬ್ಬರ ಎರಡು ಏನು ಎರಡು ಪಾಕೆಟ್ ಅಂದ್ರೆ ಎರಡು ಚೀಲವನ್ನ ಹಾಕ್ಬೇಕು. ಆದ್ರೆ ರೈತರು ಇದೀಗ ಅತಿ ಹೆಚ್ಚು ಫಸಲು ಬರ್ಬೇಕು ಮತ್ತು ಅತಿ ಹೆಚ್ಚಾಗಿ ಚೆನ್ನಾಗಿ ಫಸಲು ಬರ್ಬೇಕು ಅಂತ ಅನ್ನೋ ನಿಟ್ಟಿನಲ್ಲಿ ಅತಿ ಹೆಚ್ಚು ಆಗಿ ಈಗ ರಸಗೊಬ್ಬರ ಯೂರಿಯಾ ರಸಗೊಬ್ಬರ ಹಾಕುವ ಮೂಲಕ ರೈತರು ಈ ರೀತಿ ಮಾರು ಹೋಗ್ತಾ ಇದಾರೆ. ಆ ಕಾರಣಕ್ಕಾಗಿ ರೈತರ ಜಮೀನು ಕೂಡ ನಾಶವಾಗುತ್ತೆ, ಬರ್ತಾ ಬರ್ತಾ ಜಮೀನಿನ ಫಲವತ್ತತೆ ಕೂಡ ನಾಶವಾಗುತ್ತೆ. ಅದ್ರ ಜೊತೆಗೆ ಏನಂತಂದ್ರೆ ಮಕ್ಕಳಲ್ಲಿ ಕೂಡ ಅಂದ್ರೆ ದೀರ್ಘಾವಧಿಯ ಸಮಸ್ಯೆ ಕಾಯಿಲೆಗಳು ಕೂಡ ಉಲ್ಬಣಗೊಳ್ಳುತ್ತೆ. ಇದು ಏನಂದ್ರೆ ಏನು ಯೂರಿಯಾದಿಂದಾಗಿ ಏನದು ದೀರ್ಘಾವಧಿಯಾಗಿ ವಾಂತಿ ಬರುತ್ತೆ, ತಲೆನೋವು ಬರುತ್ತೆ ಮತ್ತು ಅಜೀರ್ಣ ಸಮಸ್ಯೆ ನೇರವಾಗಿ ಈಗೆಲ್ಲ ಪ್ರತಿಯೊಂದು ಏನು ವಯಸ್ಸು ವಯಸ್ಕರಲ್ಲಿರ್ಬೋದು ಮತ್ತು ವಯೋದಲ್ಲಿ ಅಜೀರ್ಣ ಸಮಸ್ಯೆ ಕಾಡುತ್ತೆ. ಇದರಿಂದ ಯೂರಿಯಾ ಬಳಸೋದ್ರಿಂದ ಅಜೀರ್ಣ ಸಮಸ್ಯೆ ಕಾಡುತ್ತೆ. ತದನಂತರ ಕ್ಯಾನ್ಸರ್ ಅಂತ ಮಾರಕ ರೋಗ ಬಂದೇ ಬರುತ್ತೆ ಅನ್ನುವ ನಿಟ್ಟಿನಲ್ಲಿ ಏನು ಕೃಷಿ ವಿಸ್ತರಣಾ ಅಧಿಕಾರದ ಡಾಕ್ಟರ್ ರವಿ ಅವರು ಇದೀಗ ಹೇಳಿಕೆ ನೀಡಿರುವಂತದ್ದು. ಜೊತೆಗೆ ಏನಂದ್ರೆ ಕೃಷಿ ಇಲಾಖೆ ಅಧಿಕಾರಿಗಳು ಕೂಡ ಈಗಾಗಲೇ ಕರಪತ್ರ ಮೂಲಕ ರೈತರಲ್ಲಿ ಜಾಗೃತಿ ಮೂಡಿಸ್ತಾ ಇದ್ದಾರೆ. ನೀವು ಯೂರಿಯಾ ಗೊಬ್ಬರದಿಂದ ಫಸಲು ಬರುತ್ತೆ ಅಂತ ಅಂದ್ಕೊಂಡ್ರೆ ತಪ್ಪು. ಅದ್ರ ಜೊತೆಗೆ ಏನಂದ್ರೆ ಈ ಕೆಲವೊಂದಿಷ್ಟು ನೈಸರ್ಗಿಕವಾಗಿ ಏನಂದ್ರೆ ಆ ಏನು ಕೆಲವೊಂದಿಷ್ಟು ದನಗಳ ಏನು ಸಗಣಿ ಮೂಲಕ ಮತ್ತು ಕೆಲವೊಂದಿಷ್ಟು ಆ ಏನು ರಾಸಾಯನಿಕವಲ್ಲದ ಗೊಬ್ಬರದ ಮೂಲಕ ನಾವು ಜ ಬೆಳೆಗಳಿಗೆ ಸಿಂಪಡಣೆ ಸಿಂಪಡಣೆ ಮಾಡಿದ್ರೆ ಯೂರಿಯಾ ಅಂದ್ರೆ ಪ್ರತಿ ಎಕರೆಗೆ ಎರಡು ಚೀಲ ಹಾಕ್ಬೇಕಾಯ್ತು, ಅದು ಒಂದು ಚೀಲ ಹಾಕಿದ್ರೆ ಮಾತ್ರ ಇಂಥ ರೋಗ ಸಹ ರೋಗದ ಉಲ್ಬಣ ಕಡಿಮೆ ಆಗುತ್ತೆ ಮತ್ತು ಜೊತೆಗೆ ತಮ್ಮ ಜಮೀನನ್ನು ಉಳಿಸ್ಕೊಂಡು ನಿಟ್ಟಿನಲ್ಲಿ ಕೆಲಸ ರೈತರು ಕೆಲಸ ಮಾಡ್ಬೇಕಾಗಿದೆ ಅಂತ ಹೇಳಿ ಸ್ವತಃ ಈ ಜಾಗೃತಿ ಮೂಡಿಸ್ತಾ ಇದಾರೆ. ಈಗಲಾದ್ರೂ ರೈತರು ಏನಾದ್ರೂ ರಸಗೊಬ್ಬರ ಸಲುವಾಗಿ ಅದು ಯೂರಿಯಾ ರಸಗೊಬ್ಬರ ಸಲುವಾಗಿ ಮುಗಿ ಬೀಳ್ತಾ ಇದಾರೆ. ಇಲ್ಲ ನಮಗೆ ಒಂದ್ ಎಕರೆಗೆ ನಾಲ್ಕು ಚೀಲ ಬೇಕು, ಎರಡು ಐದು ಚೀಲ ಬೇಕಂತ ಕೇಳ್ತಾ ಇದಾರೆ. ಇದನ್ನೆಲ್ಲ ಈಗಲಾದ್ರೂ ಅಧಿಕಾರಿಗಳು ಏನು ಕೃಷಿ ಇಲಾಖೆಯ ಅಧಿಕಾರಿಗಳು ಮತ್ತು ಜೊತೆಗೆ ಕೃಷಿ ವಿಸ್ತರಣಾ ಕೇಂದ್ರದ ವಿಜ್ಞಾನಿಗಳು ಏನ್ ಈಗಾಗಲೇ ವರದಿ ಕೊಟ್ಟಿದ್ದಾರೆ, ಆ ವರದಿ ಅನ್ವಯ ರೈತರು ನಿಜವಾಗ್ಲೂ ಕೂಡ ರಸಗೊಬ್ಬರವನ್ನ ಕಡಿಮೆ ಮಾಡ್ಕೊಂತ ಬಂದ್ರೆ ಅವರ ಜಮೀನು ಉಳಿತ, ಅದ್ರ ಜೊತೆಗೆ ಜನರ ಒಂದು ಆರೋಗ್ಯ ಕೂಡ ಉಳಿತಂತ ಹೇಳ್ಬೋದು. ನೀತಿ.
ಓಕೆ, thank you Nagaraj ತಮ್ಮ ಡೀಟೇಲ್ಸ್ಗಾಗಿ.